ಶ್ರೀ ಭಗೀರಥ ಜಯಂತಿಯನ್ನ ಮೇ 4 ಭಾನುವಾರದಂದು ನಗರದ ಕುವೆಂಪು ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ಟಿ ಹಾಲಪ್ಪ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಉಪ್ಪಾರ ಸಮಾಜ ವತಿಯಿಂದ ಶ್ರೀ ಭಗೀರಥ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಎಸ್ ಮಧು ಬಂಗಾರಪ್ಪ ಹಾಗೂ ವಿಶೇಷ ಆಹ್ವಾನಿತರಾಗಿ ಶ್ರೀ ತಂಡಗಿ ಶಿವರಾಜ ಸಂಗಪ್ಪ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಇರ್ತಾರೆ. ಇನ್ನು ಅಧ್ಯಕ್ಷತೆಯನ್ನು ಎಸ್.ಎನ್. ಚನ್ನಬಸಪ್ಪ ವಹಿಸಲಿದ್ದಾರೆ ಅಂತ ತಿಳಿಸಿದರು.
ಶಿವಮೊಗ್ಗ ಜಿಲ್ಲಾ ಸ್ವಾಗತ ಮಾಡ್ತೀನಿ.
ಮಾಡ್ಬಿಡು.
ಶಿವಮೊಗ್ಗ ಜಿಲ್ಲಾ ಉಪ್ಪಾರ ಸಂಘದ ಮಾಧ್ಯಮದವರಿಗೂ ಹಾಗೂ TV ಮಾಧ್ಯಮದವರಿಗೂ ಕೂಡ ಶಿವಮೊಗ್ಗ ಜಿಲ್ಲಾ ಉಪ್ಪಾರ ಸಂಘದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೀನಿ. ನಾಗರಾಜ್ ಇರ್ತಾರೆ, ಉಪಾಧ್ಯಕ್ಷರಾದಂತಹ ಬೊಮ್ಮಕಟ್ಟೆ ಮಂಜುನಾಥ್ ಅವರು ಇರ್ತಾರೆ.
ಕೋರ್ತಾ, ದಿನಾಂಕ 4ನೇ ತಾರೀಕು ಭಾನುವಾರ ಭಗೀರಥ ಜಯಂತಿ, ನಮ್ಮ ಸಮಾಜದ ಭಗೀರಥ ಜಯಂತಿ ಕಾರ್ಯಕ್ರಮ ಕುವೆಂಪು ರಂಗಮಂದಿರದಲ್ಲಿ ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ. ಇದು ಸರ್ಕಾರಿ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ನಾವು ಸಮಾಜದವರು ಸೇರಿ, ಉಪ್ಪಾರ ಸಮಾಜದವರು ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಈ ಪ್ರೋಟೋಕಾಲ್ ಪ್ರಕಾರ ಈ ಪತ್ರಿಕೆಗಳಲ್ಲಿ ಈಗಾಗಲೇ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು, ಶಿವರಾಜ್ ತಂಗಡಿಗೆ ಅವರು, ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. MLAಗಳಾಗಿರ್ತಕ್ಕಂಥ ಸಂಗಮೇಶ್ವರು, ಗೋಪಾಲಕೃಷ್ಣ, ರಾಘವೇಂದ್ರ ಅವರು, ಆರಗ ಜ್ಞಾನೇಂದ್ರ, ಶಾರದಾ ಪೂರ್ಯನಾಯಕ, ಇನ್ನೂ ಅನೇಕ MLAಗಳು ಮತ್ತು MLCಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಸಮಾಜದಿಂದ ಇಡೀ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ವ್ಯಾಪ್ತಿಯ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಒಂದು ಜನಾಂಗದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಒಂದು ಜನಾಂಗದ ಜನತೆ ತಮ್ಮ ಮುಖಾಂತರ ಹೇಳೋದು ಬಯಸೋದೇನೆಂದರೆ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜನಾಂಗದ ಒಂದು ಒಗ್ಗಟ್ಟನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ನಾವು ಜನಾಂಗದವರು ಮಾಡಬೇಕಾಗಿದೆ. ಅದರಿಂದ ತಮ್ಮ ಮೂಲಕ ಕರೆಯನ್ನು ಕೊಡ್ತೇನೆ, ಹೆಚ್ಚಿನ ಜನಸಂಖ್ಯೆ ನಮ್ಮ ಜನಾಂಗದವರು ಸೇರಬೇಕು, ಇತರೆ ಜನಾಂಗದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಇಷ್ಟು ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಪ್ರಾರಂಭದಿಂದ ನಮಗೆ ಸ್ವಲ್ಪ ಸರಳವಾಗಿ ಮಾಡಿದ್ವಿ. ದುರದೃಷ್ಟವಶಾತ್ ಏನಂದರೆ, ನಂತರದಲ್ಲಿ 2 ವರ್ಷ 3 ವರ್ಷ ನಮಗೆ ಕೊರೋನಾ ಸ್ಟಾರ್ಟ್ ಆಯಿತು. ಅಲ್ಲಿ ಜನಸಂಖ್ಯೆ ನಿಯಂತ್ರಣ ಇರೋದ್ರಿಂದ ನಮಗೆ ಅದ್ಧೂರಿಯಾಗಿ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ.
MLA MP.
ಆಮೇಲೆ MLA ಚುನಾವಣೆ, MP ಚುನಾವಣೆ, ನಮ್ದು ಯಾವಾಗ ಜಯಂತಿ ಬಂದರೂ ಕೂಡ ನೀತಿ ಸಂಹಿತೆ ಬರೋದ್ರಿಂದ ಈ ಒಂದು ಆಚರಣೆಗಳು ನಮಗೆ ಸರಿಯಾಗಿ ಆಚರಣೆ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಈ ಬಾರಿ ನಾವು ಅದ್ಧೂರಿಯಾಗಿ ನಾವು ಆಚರಣೆ ಮಾಡಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ತೀರ್ಮಾನ ಕೈಗೊಂಡು ಬೆಂಗಳೂರಲ್ಲಿ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಈ ಆಚರಣೆ ಮಾಡ್ತೀವಿ. ಅದೇ ರೀತಿ ಎಲ್ಲ ಜಿಲ್ಲಾಡಳಿತ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮಾಡ್ತಾರೆ. ಅದೇ ರೀತಿ ಕೂಡ ಎಲ್ಲಿ ನಮ್ಮ ಸಮಾಜ ಸುಮಾರು 45,000 ಜನಸಂಖ್ಯೆ ಹೊಂದಿರುವಂಥ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಸಮಾಜದವರು ಎಲ್ಲೆಲ್ಲಿ ಇರ್ತೀವಿ, ಹೋಬಳಿಗಳಲ್ಲಿ ಮತ್ತು ಗ್ರಾಮಗಳಲ್ಲಿ, ಅಲ್ಲಿ ಬೆಳಗ್ಗೆನೆ ನಮ್ಮ ಸಮಾಜದವರು ಭಗೀರಥ ಜಯಂತಿ, ಭಗೀರಥ ಸ್ವಾಮೀಜಿಗಳ ಒಂದು ಫೋಟೋವನ್ನು ಇಟ್ಟು ಆ ಊರಿನಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ಆ ಸಮಾಜದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡುವಂಥ ಎಲ್ಲ ಕೂಡ ಮುನ್ಸೂಚನೆ ಕಾಣ್ತೇವೆ. ಆದ್ದರಿಂದ ಅಲ್ಲಿ ಆಚರಣೆ ಮಾಡಿ ಶಿವಮೊಗ್ಗ ನಗರದಲ್ಲಿ ಏನು ನಾವು ಭಾನುವಾರ 11 ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಕುವೆಂಪು ಆಚರಣೆ ಮಾಡಬೇಕಂತ ಹೊರಟಿದ್ದೀವಿ. ಸಮಾಜ ಬಾಂಧವರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಭಗೀರಥ ಅಂದರೆ ಕೇವಲ ಒಂದು ಜಾತಿಗಲ್ಲ, ಭಗೀರಥ ಮಹರ್ಷಿಗಳು.